ಷಡ್ಯಂತ್ರ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಕೊಡಗಿನಲ್ಲೂ ಕೂಡ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಡೆದಿತ್ತು ಪಿತೂರಿ. ಅನೇಕ ಷಡ್ಯಂತ್ರಗಳು, ಪಿತೂರಿಗಳ ಬಗ್ಗೆ ಒಂದಷ್ಟು ಮಾಹಿತಿ, ಸ್ಫೋಟಕ ವಿಚಾರಗಳು ಎಸ್ಐಟಿಯ ತನಿಖೆಯ ಸಂದರ್ಭದಲ್ಲಿ ಬಯಲಾಗ್ತಾ ಇವೆ. ಎಂಟು ತಿಂಗಳ ಹಿಂದೆ ನಡೆದಿದ್ದಂತ ಪಿತೂರಿ ಬಯಲು ಮಾಡಿದಂತ ಮಹಿಳೆ, ಹೋರಾಟಗಾರ ಜಯಂತ್ರಿಂದ ಪಿತೂರಿ ನಡೆದಿತ್ತು ಅನ್ನುವಂಥ ಆರೋಪ ಈ ಮಹಿಳೆ ಮಾಡ್ತಾ ಇರೋದು. ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ಪಡೆದವರೇ ಟಾರ್ಗೆಟ್, ಅವರನ್ನ ಟಾರ್ಗೆಟ್ ಮಾಡಿತ್ತಂತೆ ಈ ಟೀಮ್. ಸಾಲ ಕಟ್ಟೋದಕ್ಕಾಗದೆ ಸಮಸ್ಯೆಗೆ ಸಿಲುಕಿದಂತ ಮಹಿಳೆಯರನ್ನ ಪತ್ತೆ ಹಚ್ಚಿ ಈ ತಂಡ ಕರ್ಕೊಂಡು ಬಂದಿತ್ತಂತೆ. ಸಾಲ ಕಟ್ಟೋದಕ್ಕಾಗದಂತ ಸ್ಥಿತಿಯಲ್ಲಿ ಇದ್ದ ಮಹಿಳೆಯರ ಸಭೆ ನಡೆಸಿದ್ರಂತೆ ಈ ಜಯಂತ್ ಟಿ ಅವರು. ಧರ್ಮಸ್ಥಳ ಸಂಘದಲ್ಲಿ ಸಾಲ ಮಾಡಿದವ್ರನ್ನ ಪತ್ತೆ ಹಚ್ಚಿತ್ತು ತಂಡ. ಯಾರಿಗೆ ಸಾಲ ಕಟ್ಟೋದಕ್ಕಾಗಲ್ವೋ ಅಂತಹ ಮಹಿಳೆಯರನ್ನ ಅವರನ್ನ ಬಳಸ್ಕೊಂಡು ಧರ್ಮಸ್ಥಳ ಸಂಘದ ವಿರುದ್ಧ ಕೇಸು ದಾಖಲಿಸಿದ್ರು ಈ ತಂಡ. ನಂತರ ಅದನ್ನೇ ಬಳಸ್ಕೊಂಡು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡೋದಕ್ಕೂ ಕೂಡ ಪಿತೂರಿ ನಡೆದಿತ್ತಂತೆ. ಇನ್ನು ಅದೆಷ್ಟು ಷಡ್ಯಂತ್ರಗಳು ನಡೆದಿದ್ಯೋ, ಇನ್ನು ಅದೆಷ್ಟು ಪಿತೂರಿಗಳನ್ನ ಮಾಡಿದ್ದಾರೋ, ಎಲ್ಲೆಲ್ಲಿ ಎಷ್ಟೆಷ್ಟು ಸುಳ್ಳು ಸಾಕ್ಷಿಗಳನ್ನ ಕ್ರಿಯೇಟ್ ಮಾಡಿದ್ದಾರೋ, ಸುಳ್ಳು ಸಾಕ್ಷಿಗಳು ಅಂತ ಗೊತ್ತಾಗ್ತಾ ಇರೋದು ಎಸ್ ಐ ಟಿಯ ತನಿಖೆಯಲ್ಲಿ. ಹಾಗಾದ್ರೆ ನಿಜಕ್ಕೂ ಕೂಡ ಈ ಕೇಸಿಗೆ ಸಂಬಂಧಪಟ್ಟಂತೆ ಜೆನ್ಯೂನ್ ಆಗಿರುವಂತ ಸಾಕ್ಷಿಗಳು ಎಲ್ಲಿದ್ದಾವೆ? ಅನೇಕರು ಈ ತನಿಖೆ ಫೇಸ್ ಮಾಡೋ ಸಂದರ್ಭದಲ್ಲಿ ಹೇಳ್ತಾ ಇರೋದೇ ಅದನ್ನ. ದುಡ್ಡಿಗೋಸ್ಕರ ಬಂದ್ಬಿಟ್ವಿ ನಾವು, ದುಡ್ಡಿಗೋಸ್ಕರ ಸುಳ್ಳು ಹೇಳಿದ್ವಿ, ದುಡ್ಡಿಗೋಸ್ಕರ ನಾವು ಸುಳ್ಳು ಸಾಕ್ಷಿಗಳನ್ನ ಸೃಷ್ಟಿ ಮಾಡಿದ್ವಿ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗಾಗಲೇ ಅನೇಕರ ವಿರುದ್ಧ ಕೇಸ್ಗಳು ದಾಖಲಾಗಿದೆ, ಸೆಕ್ಷನ್ಗಳು ಅಟ್ರಾಕ್ಟ್ ಆಗ್ತಾ ಇದೆ. ಗೀತಾ ಎಂಬ ಮಹಿಳೆ ಭೇಟಿ ಮಾಡಿ ಅಪಪ್ರಚಾರಕ್ಕೆ ಈ ಟೀಮ್ ಅವರನ್ನ ಬಳಕೆ ಮಾಡಿಕೊಂಡಿತ್ತು ಅನ್ನುವಂಥ ಆರೋಪವನ್ನ ಆ ಮಹಿಳೆನೇ ಮಾಡ್ತಾ ಇದ್ದಾರೆ. ಕೊಡಗು ಜಿಲ್ಲೆಯ ವಿರಾಜಪೇಟೆಯ ನೆಹರು ನಗರದ ನಿವಾಸಿ ಈ ಗೀತಾ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಈ ಗೀತಾ ಅವರನ್ನ ಜಯಂತ್ ಅವರ ತಂಡ ಭೇಟಿ ಮಾಡಿತ್ತಂತೆ. ಗೀತಾ ಅವರ ಸಮಸ್ಯೆಗಳ ಕುರಿತು ಮಾತನಾಡಿಸಿ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ರಂತೆ. ಅದಾದ ನಂತರ ವಿರಾಜಪೇಟೆ ಪೊಲೀಸ್ ಠಾಣೆಗೆ ದೂರನ್ನ ಕೊಡಿಸಿದ್ರು ಈ ತಂಡ ಆಕೆಯ ಮುಖಾಂತರ. ಆದ್ರೆ ಬೇರೆ ಬೇರೆ ಫೈನಾನ್ಸ್ಗಳ ಹೆಸರನ್ನ ಕೈ ಬಿಟ್ಟು ಎಡಿಟ್ ಮಾಡಿಕೊಂಡು ಕೇವಲ ಧರ್ಮಸ್ಥಳ ಸಂಘದ ಹೆಸರನ್ನ ಮಾತ್ರ ಉಳಿಸ್ಕೊಂಡು, ಅಂದ್ರೆ ಕಂಪ್ಲೇಂಟ್ ಕೊಡುವಾಗ ಎಲ್ಲ ಹೆಸರನ್ನು ಹೇಳಿದ್ದಾರೆ ಬೇರೆ ಬೇರೆ ಫೈನಾನ್ಸ್ದು, ಬಟ್ ಅದನ್ನ ಎಡಿಟ್ ಮಾಡಿ ಧರ್ಮಸ್ಥಳ ಸಂಘದ ಹೆಸರನ್ನ ಮಾತ್ರ ಉಳಿಸ್ಕೊಂಡು ವಿಡಿಯೋ ಎಡಿಟ್ ಮಾಡಿ ಧರ್ಮಸ್ಥಳ ಸಂಘದಿಂದನೇ ಕಿರುಕುಳ ಆಗಿದೆ ಅನ್ನುವಂತೆ ದೂರನ್ನ ಕೊಡಿಸಿದ್ರಂತೆ. ಅದಾದ ನಂತರ ಗೀತಾ ಅವರ ಹೇಳಿಕೆಯನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಲಾಗಿತ್ತು. ಅಪ್ಲೋಡ್ ಮಾಡಿದಂಥ ವಿಡಿಯೋ ನೋಡಿ ಗೀತಾ ಅವ್ರಿಗೆ ಶಾಕ್ ಆಗಿದೆ. ನಾನು ಹೇಳಿದ್ದೇ ಒಂದು, ಹೇಳಿದ ಕೆಲವೊಂದು ವಿಚಾರಗಳು ಕಟ್ಟಾಗಿವೆ, ಎಡಿಟ್ ಆಗಿವೆ ಅಂತ. ಕೊಡಗಿನ ಜನಜಾಗೃತಿ ಸಂಘಟನೆ ಮುಖಂಡರ ಭೇಟಿಯಾದಂಥ ಗೀತಾ ಷಡ್ಯಂತ್ರದ ಬಗ್ಗೆ ತನಿಖೆ ನಡೆಸೋದಕ್ಕೆ ಅಂತ ಕೊಡಗು ಎಸ್ ಪಿ ಅವರಿಗೆ ದೂರನ್ನ ಕೊಟ್ಟಿದ್ದಾರಂತೆ. ಈಗ ಈ ಆಯಾಮದಲ್ಲೂ ಕೂಡ ಮತ್ತೊಂದಷ್ಟು ತನಿಖೆ ಶುರುವಾಗ್ತಾ ಇದೆ. ಈ ಕೇಸ್ನಲ್ಲಿ ಅಲ್ಲೊಬ್ರು ಇಲ್ಲೊಬ್ರು, ಕೊಡಗು ಆಯ್ತು, ಕೇರಳ ಆಯ್ತು, ಮಂಡ್ಯ ಆಯ್ತು, ತಮಿಳ್ನಾಡಾಯ್ತು, ಹೀಗೆ ಇಡೀ ರಾಜ್ಯ ಮಾತ್ರ ಅಲ್ಲ ಅಂತರ್ರಾಜ್ಯಗಳನ್ನು ಕೂಡ ಸುತ್ತುತ್ತಾ ಇದೆ ಈ ಒಂದು ಕೇಸ್.
ಕೇಳಿದಾಗ ನಾನು ನನ್ನ ಎಲ್ಲ ಅಂದ್ರೆ ನಂದು ಯಾವ್ದೆಲ್ಲ ಮೈಕ್ರೋ ಫೈನಾನ್ಸ್ ಗಳಿಂದ ನನಗೆ ತೊಂದರೆ ಆಗ್ತಾ ಇದೆ, ಎಲ್ಲ ನಾನು ಯಾವ್ದೆಲ್ಲ ಸಂಘಗಳಲ್ಲಿ ಇದ್ದೀನಿ, ಎಲ್ಲದರ ಹೆಸರು ಹೇಳಿ ನನ್ನ ಸಮಸ್ಯೆಗಳನ್ನೆಲ್ಲ ನಾನು ಅವ್ರ ಹತ್ರ ಹೇಳ್ಕೊಂಡೆ. ಹೋರಾಟಗಾರರು ಇಲ್ಲಿಗೆ ಬಂದಿದ್ರಲ್ಲಿ ರೀನಾ ಅವರು, ಜಯಂತ್ ಅವರು, ಮತ್ತೆ ರವೀಂದ್ರ ಶೆಟ್ಟಿ ಮತ್ತೆ ಸಂತೋಷ್ ಅವರುಗಳು ಇದ್ರು. ಮತ್ತೆ ಅವ್ರ ಜೊತೆ ಇನ್ನೂ ಒಂದಿಬ್ರು ಇದ್ರು, ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಅವ್ರು ನನ್ನ ಸಮಸ್ಯೆಗಳೆಲ್ಲ ಕೇಳಿದಾಗ ನಾನು ಆಗ್ತೇ ಬಿ ಎಸ್ ಎಸ್ ಸಮಸ್ತ ಮತ್ತೆ ಸೌತ್ ಇಂಡಿಯಾ ಮೈಕ್ರೋ ಫೈನಾನ್ಸ್ ಇಂಥ ಇವ್ರುಗಳಿಂದೆಲ್ಲ ಆಗ್ತಾ ಇದ್ದಿದ್ದು. ಮತ್ತೆ ಧರ್ಮಸ್ಥಳ ಸಂಘದಲ್ಲಿ ಒಂದು ಏನೋ ಒಂದು ನಾವು ಕಂತು ಕಟ್ಟೋದು ಇದಾದಾಗ ನಮ್ಗೆ ಆ ಕಡೆ ಈ ಕಡೆ ಆದಂತ ಮಾತುಕತೆ ಅದನ್ನೆಲ್ಲ ನಾನು ಅವರಿಗೆ ವಿವರವಾಗಿ ಹೇಳ್ತಾ ಹೋದೆ. ಅದನ್ನ ಅವರೊಂದು ವಿಡಿಯೋ ಕೂಡ ಮಾಡಿದ್ರು. ಒಂದು ನಾಲ್ಕು ಅವರ್ ನನ್ನ ಜೊತೆ ಆ ವಿಷಯ ಚರ್ಚೆ ಮಾಡಿ ಎಲ್ಲಾ ಸಮಸ್ಯೆಗಳನ್ನ ಕೇಳ್ಕೊಂಡು ಅವರು ವಿಡಿಯೋ ಕೂಡ ಮಾಡಿದ್ರು. ನಾನು ಒಂದೊಂದು ಸಂಘದಿಂದ ಏನೆಲ್ಲ ಸಮಸ್ಯೆಗಳು ಆಗ್ತಾ ಇತ್ತು ನಾನು ಅದನ್ನೆಲ್ಲ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಆದ್ರೆ ಅವರು ವಿಡಿಯೋದಲ್ಲಿ ಈಗ ನಿನ್ನೆ ಅದು ವಿಡಿಯೋ ಬಿಡುಗಡೆ ಆಗಿರೋದು, ಅದು ಸ್ಟಾ ಮೊದಲು ವಿಡಿಯೋ ಮಾಡಿದಾಗ ನನಗೆ ಅದ್ರ ಬಗ್ಗೆ ಗೊತ್ತಾಗ್ಲಿಲ್ಲ. ಆದ್ರೆ ನಾನು ಹೇಳಿರೋ ಎಲ್ಲಾ ವಿಷಯಗಳನ್ನ ಅವರು ತಗೊಂಡು ಅದನ್ನ ಎಲ್ಲ ಎಡಿಟ್ ಮಾಡಿ ಎಲ್ಲಾ ಸಮಸ್ಯೆಯನ್ನು ಧರ್ಮಸ್ಥಳ ಸಂಘದಿಂದಲೇ ಆಗಿದೆ ಅಂತ ಹೇಳಿ ಅವರಲ್ಲಿ ತೋರಿಸಿದ್ದಾರೆ. ಆದ್ರೆ ನಾನು ನೇರವಾಗಿ ಧರ್ಮಸ್ಥಳ ಸಂಘದ ಇದರಲ್ಲಿ ನಾನು ಏನೂ ಹೇಳಿಲ್ಲ. ಆದ್ರೆ ಕೆಲವೊಂದು ಸಣ್ಣ ಪುಟ್ಟ ಮಾತುಕತೆ ಆಗಿರೋದನ್ನ ನಾನು ಹೇಳಿದ್ದೀನಿ. ಆದ್ರೆ ಬೇರೆ ಬೇರೆ ಮೈಕ್ರೋ ಫೈನಾನ್ಸ್ ಗಳಿಂದನೂ ನನಗೆ ಸಮಸ್ಯೆ ಆಗಿತ್ತು. ಆದ್ರೆ ಇವರು ಅದನ್ನ ಯಾವ್ದನ್ನೂ ಅಲ್ಲಿ ತೋರಿಸ್ಲಿಲ್ಲ. ಅಲ್ಲಿ ಎಲ್ಲಾ ಸಮಸ್ಯೆನೂ ಧರ್ಮಸ್ಥಳ ಸಂಘದಿಂದನೇ ಆಗಿದೆ ಅಂತೇಳಿ ಆ ವಿಡಿಯೋದಲ್ಲಿ ತೋರಿಸಿದ್ದಾರೆ. ಇದರಿಂದ ನನಗೆ ಈ ಊರಿನಲ್ಲಿ ತುಂಬಾ ತೊಂದರೆ ಆಗ್ತಾ ಇದೆ. ನನಗೆ ನನ್ನ ಸಮಸ್ಯೆಗಳನ್ನೆಲ್ಲ ಕೇಳಿದ್ರು. ಕೇಳಿದಾಗ ನಾನು ನನ್ನ ಎಲ್ಲ ಅಂದ್ರೆ ನಂದು ಯಾವ್ದೆಲ್ಲ ಮೈಕ್ರೋ ಫೈನಾನ್ಸ್ ಗಳಿಂದ ನನಗೆ ತೊಂದರೆ ಆಗ್ತಾ ಇದೆ, ಎಲ್ಲ ನಾನು ಯಾವ್ದೆಲ್ಲ ಸಂಘಗಳಲ್ಲಿ ಇದ್ದೀನಿ, ಎಲ್ಲದರ ಹೆಸರು ಹೇಳಿ ನನ್ನ ಸಮಸ್ಯೆಗಳನ್ನೆಲ್ಲ ನಾನು ಅವ್ರ ಹತ್ರ ಹೇಳ್ಕೊಂಡೆ. ಹೋರಾಟಗಾರರು.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪುನೀತ್. ಪುನೀತ್, ಈಗಾಗಲೇ ಈ ಕೇಸ್ಗೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಇದ್ವಿ, ರಾಜ್ಯದ ವಿವಿಧ ಜಿಲ್ಲೆಗಳನ್ನ ಸುತ್ತಾಡ್ತಾ ಇದೆ ಪ್ರಕರಣ, ಅಂತರ್ರಾಜ್ಯಗಳನ್ನು ಕೂಡ ತಲುಪ್ತಾ ಇದೆ. ಮತ್ತೊಂದ್ ಕಡೆ ಈಗ ಈ ಒಬ್ರು ಕೊಡಗಿನ ಮಹಿಳೆ ಒಂದಷ್ಟು ಗಂಭೀರ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ನಾನು ಹೇಳಿದ್ದೆ ಒಂದು, ಎಡಿಟ್ ಮಾಡಿ ಆ ವಿಡಿಯೋಗಳನ್ನ ಬೇರೆ ರೀತಿಯಾಗಿ ಬಳಸ್ಕೊಳ್ಳಲಾಗಿದೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೇನು ಅಪ್ಡೇಟ್ ಸಿಗ್ತಾ ಇದೆ?
ಸೌಖ್ಯ, ಈಗಾಗಲೇ ಈ ಒಂದು ಧರ್ಮಸ್ಥಳದ ಒಂದು ಪ್ರಕರಣವನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ಇದು ಸಾಕಷ್ಟು ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟನ್ನು ಪಡ್ಕೊಳ್ತಾ ಇದೆ. ಹಲವು ಹಲವು ರೀತಿಯಲ್ಲಿ ಪ್ರಕರಣಗಳ ಒಂದು ತನಿಖೆ ಕೂಡ ನಡೀತಾ ಇರ್ತಕ್ಕಂಥದ್ದು. ಅದರ ಬೆನ್ನಲ್ಲೇ ಈಗ ಸಾಕಷ್ಟು ಆ ಪ್ರಕರಣಗಳು ಬೆಳಕಿಗೆ ಬರ್ತಾ ಇರ್ತಕ್ಕಂಥದ್ದು, ಷಡ್ಯಂತ್ರಗಳು ಬೆಳಕಿಗೆ ಬರ್ತಾ ಇರ್ತಕ್ಕಂಥದ್ದು, ಹಲವು ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು, ಗಂಭೀರವಾದಂತಹ ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥ ಪ್ರಕರಣವನ್ನು ಕೂಡ ನಾವು ಗಮನಿಸಬಹುದಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಏನು ನಿನ್ನೆವರೆಗೂ ಕೂಡ ಯೂಟ್ಯೂಬರ್ಗಳಿಗೆ ಫಂಡ್ ಆಗಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಮತ್ತು veerendra heggade ಅವರು ಇರ್ಬೋದು, ಇವರ ವಿರುದ್ಧವಾಗಿ ಅಪಪ್ರಚಾರಗಳನ್ನು ಮಾಡ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ ಅನ್ನೋ ಒಂದು ವಿಚಾರವನ್ನು ನೋಡಿದ್ವಿ. ಆದರೆ ಇದೀಗ ಕೊಡಗು ಜಿಲ್ಲೆಯ ವಿರಾಜಪೇಟೆಯ ನೆಹರು ನಗರದ ನಿವಾಸಿ ಗೀತಾ ಅನ್ನೋ ಗೀತಾ ಅಂತಕ್ಕಂಥವ್ರು ಒಂದು ಗಂಭೀರವಾದಂತಹ ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಧರ್ಮಸ್ಥಳ ಜೊತೆಗೆ ಅಲ್ಲಿನ ಅಲ್ಲಿಗೆ ಸಂಬಂಧಪಟ್ಟಂಥವರ ವಿರುದ್ಧವಾಗಿ ಅಪಪ್ರಚಾರವನ್ನು ಮಾಡ್ತಕ್ಕಂಥ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ತಮ್ಮನ್ನು ಕೂಡ ಬಳಸಿಕೊಳ್ಳುವಂತಹ ಒಂದು ಕೆಲಸ ಆಗಿರ್ತಕ್ಕಂಥದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಜಯಂತ್ ಅಂತಕ್ಕಂಥವ್ರು ತಮ್ಮನ್ನ ಭೇಟಿ ಮಾಡಿದ್ರು. ಭೇಟಿ ಮಾಡೋ ಮುಖಾಂತರ ಇಡೀ ಜಿಲ್ಲೆಯಲ್ಲಿ, ಅಂದ್ರೆ ಕೊಡಗು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಮೈಕ್ರೋ ಫೈನಾನ್ಸ್ನಿಂದ ಜನ ಸಂಕಷ್ಟಕ್ಕೆ ಸಿಲುಕಾಗಿದ್ದಾರೆ, ಸಿಲುಕಿಕೊಂಡಿದ್ದಾರೆ, ಅದರಲ್ಲೂ ಕೂಡ ಮಹಿಳೆಯರು ಎಲ್ಲೆಲ್ಲಿ ಸಿಲುಕಿಕೊಂಡಿದ್ದಾರೆ, ಇವರೆಲ್ಲರನ್ನೂ ಕೂಡ ಪತ್ತೆ ಹಚ್ಚತಕ್ಕಂಥ ಒಂದು ಕೆಲಸವನ್ನ ಜಯಂತ್ ಮತ್ತೆ ಅವರ ಟೀಮ್ ಮಾಡಿತ್ತು. ಮಾಡುವ ಮುಖಾಂತರ ಅವರಿಗೆ ಸಹಕಾರವನ್ನು ನೀಡುವಂತಹ ನಿಟ್ಟಿನಲ್ಲಿ ತಮ್ಮ ಬೆಂಬಲಕ್ಕಿದ್ದೇನೆ ಅಂತ ಹೇಳಿ ಸುಳ್ಳುಗಳನ್ನು ಹೇಳುವ ಮುಖಾಂತರ ಧರ್ಮಸ್ಥಳ ಜೊತೆಗೆ ಆ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧವಾಗಿ ಅಪಪ್ರಚಾರವನ್ನು ಮಾಡತಕ್ಕಂಥ ಒಂದು ಕೆಲಸಕ್ಕೆ ಮುಂದಾಗಿದ್ರು. ಇದು ನಮಗೆ ತಡವಾಗಿ ಗೊತ್ತಾಗಿದ್ರಿಂದಾಗಿ ನಾವು ಈ ತರದ ಒಂದು ಸಮಸ್ಯೆಯನ್ನು ಎದುರಿಸಿದ್ವಿ, ಈ ತರ ನಮ್ಮನ್ನು ಕೂಡ ಬಳಸ್ಕೊಳ್ಳುವಂತ ಒಂದು ಕೆಲಸ ಆಗಿತ್ತು ಅಂತ ಹೇಳಿ ಈಗ ಗೀತಾ ಅಂತಕ್ಕಂಥವ್ರು ಗಂಭೀರವಾದಂತಹ ಆರೋಪವನ್ನ ಜಯಂತ್ ಅಂತಕ್ಕಂಥವ್ರ ಮೇಲೆ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಕೊಡಗು ಜಿಲ್ಲೆಯಾದ್ಯಂತ ಮೈಕ್ರೋ ಫೈನಾನ್ಸ್ನಿಂದ ಸಂಕಷ್ಟಕ್ಕೆ ಸಿಲುಕಿದ್ದಂತಹ ಮಹಿಳೆಯರನ್ನ ಗಮನಿಸ್ತಕ್ಕಂಥ ಒಂದು ಕೆಲಸವನ್ನ ಈ ಜಯಂತ್ ಅಂಡ್ ಟೀಮ್ ಮಾಡಿರುತ್ತೆ. ತದನಂತರ ಅಲ್ಲಿ ಏನು ಧರ್ಮಸ್ಥಳದ ಸಂಘದಲ್ಲಿ ಹಣವನ್ನು ಪಡೆದುಕೊಂಡಿರ್ತಕ್ಕಂಥ ಮಹಿಳೆಯರೇನಿರ್ತಾರೆ ಅವರನ್ನ ಗುರುತಿಸುವಂತಹ ಒಂದು ಕೆಲಸವನ್ನ ಮಾಡಲಾಗುತ್ತೆ. ಮಾಡುವ ಮುಖಾಂತರ ತಮಗೆ ಅಲ್ಲಿ ಕಿರುಕುಳ ನಡಿ ಕಿರುಕುಳ ಆಗ್ತಾ ಇದೆ, ಇಲ್ಲಿ ಹೆಚ್ಚಿನ ಬಡ್ಡಿಯನ್ನ ಪಡೆದುಕೊಳ್ಳುವಂತಹ ಒಂದು ಕೆಲಸ ಆಗ್ತಾ ಇದೆ ಮಹಿಳೆಯರಿಂದ ಅನ್ನುವಂತಹ ರೀತಿಯಲ್ಲಿ ಇವರನ್ನ ಬಿಂಬಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗುತ್ತೆ. ಆ ಆ ಥರದ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಗೀತಾ ಅವರು ಕೊಡ್ತಕ್ಕಂಥ ಮಾಹಿತಿಯನ್ನು ನಾವು ಗಮನಿಸೋದಾದ್ರೆ, ತಮಗೆ ಮೈಕ್ರೋ ಫೈನಾನ್ಸ್ ಹಾವಳಿ ಏನಿದೆ ಅಂದ್ರೆ ಧರ್ಮಸ್ಥಳ ಸಂಘದಲ್ಲಿ ನಾವು ತೆಗೆದುಕೊಂಡಿರ್ತಕ್ಕಂಥ ಆ ಹಣ ಏನಿದೆ ಅದನ್ನು ಸರಿದೂಗಿಸುವಂತಹ ನಿಟ್ಟಿನಲ್ಲಿ ಇವರು ನಮಗೆ ಸಹಕಾರವನ್ನು ಕೊಡುವಂತಹ ರೀತಿಯಲ್ಲಿ ಬಂದರೂ ವಿನಃ ಆದರೆ ಅದನ್ನ ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ದು, ನಾವು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನ ತಿರುಚತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ತಮ್ಮನ್ನು ಸೇರಿದಂತೆ ಆ ಒಂದು ಮೈಕ್ರೋ ಫೈನಾನ್ಸಿಗೆ ಸಂಬಂಧಪಟ್ಟಂತೆ ಆ ದೂರನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನ ಪೊಲೀಸರಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಜೊತೆಗೆ ತಮ್ಮ ಹೇಳಿಕೆಗಳೇನಿದ್ವು ಇವೆಲ್ಲವನ್ನು ಕೂಡ ತಿರುಚತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಧರ್ಮಸ್ಥಳದ ವಿರುದ್ಧವಾಗಿ ಅಪಪ್ರಚಾರವಾಗತಕ್ಕಂಥ ರೀತಿಯಲ್ಲಿ ಇವರು ನಮ್ಮನ್ನು ಬಳಸ್ಕೊಂಡಿದ್ದಾರೆ ಅಂತ ಹೇಳಿ ಈಗ ಜಯಂತ್ ಅನ್ನೋರ್ ತಕ್ಕಂತ ಜನ ಜಯಂತ್ ಅನ್ನೋರ್ ಮೇಲೆ ಈಗ ಆರೋಪವನ್ನ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗೇನು ತನಿಖೆಗಳು ನಡೀತಾ ಇದಾವೆ, ಗೀತಾ ಅವ್ರು ಕೊಡ್ತಕ್ಕಂಥ ಮಾಹಿತಿ ಇರ್ಬೋದು, ಜೊತೆಗೆ ಎರಡ್ ಸಾವಿರದ ನಾಲ್ಕು ಇಪ್ಪತ್ನಾಲ್ಕರಲ್ಲಿ ಕೊಡಗು ಜಿಲ್ಲೆಯಲ್ಲಿ ಈ ಜಯಂತ್ ಅಂಡ್ ಟೀಮ್ ಅಲ್ಲೆಲ್ಲವೂ ಕೂಡ ಈ ತರದ ಒಂದು ಧರ್ಮಸ್ಥಳದ ಸಂಘದಲ್ಲಿ ಸಾಲವನ್ನು ತೆಗೆದುಕೊಂಡಿರ್ತಕ್ಕಂಥವ್ರನ್ನ ದುರ್ಬಳಕೆ ಮಾಡಿಕೊಳ್ಳತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಧರ್ಮಸ್ಥಳಕ್ಕೆ ಅಪಪ್ರಚಾರವನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರ ಇದೆಲ್ಲದರ ಬಗ್ಗೆ ಕೂಡ ತನಿಖೆ ಆಗಬೇಕಾದಂತಹ ಅವಶ್ಯಕತೆ ಇರತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ದಿನ ದಿನಕ್ಕೆ ದಿನಕ್ಕೆ ನೋಡಿದಂತಹ ಸಂದರ್ಭದಲ್ಲಿ ಇಡೀ ರಾಜ್ಯ ಇರ್ಬೋದು, ಇಡೀ ದೇಶಕ್ಕೆ ಒಂದು ರೀತಿ ಈ ತರದ ಒಂದು ಷಡ್ಯಂತ್ರಗಳು ನಡೆದಿದ್ದಾವೆ, ಜೊತೆಗೆ ಅಲ್ಲಿ ಪ್ರಕರಣ ನಡೆದಿದೆ ಅನ್ನುವಂತಹ ರೀತಿಯಲ್ಲಿ ಹಲವು ಹೇಳಿಕೆಗಳು, ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇರತಕ್ಕಂಥದ್ದು. ಹೀಗಾಗಿ ಒಂದು ರೀತಿ ತನಿಖೆಯನ್ನ ಮಾಡಬೇಕಾದಂತಹ ಅವಶ್ಯಕತೆ ಇರತಕ್ಕಂಥದ್ದು. ಕೊಡಗು ಜಿಲ್ಲೆಯಲ್ಲಿ ಕೇಳಿ ಬಂದಿರತಕ್ಕಂಥ ಈ ಒಂದು ಮುಖ್ಯವಾದ ಆರೋಪ ಏನಿದೆ, ಇಡೀ ಧರ್ಮಸ್ಥಳ ಕ್ಷೇತ್ರಕ್ಕೆ ಅಪಪ್ರಚಾರವನ್ನು ತರುವಂತಹ ನಿಟ್ಟಿನಲ್ಲೇ ಷಡ್ಯಂತ್ರವನ್ನು ಮಾಡಿದ್ದಾರೆ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ ಗೀತಾ ಅವರ ಒಂದು ಹೇಳಿಕೆಯ ಮೇಲೆ.
ಓಕೆ.
ಯಾಕೆಂತ ಹೇಳಿದ್ರೆ ಒಂದು ವರ್ಷ ತಡವಾಗಿ ಈಗ ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ನೋಡೋದಾದ್ರೆ ತಮ್ಮ ಹೇಳಿಕೆಯನ್ನ ತಿರುಚುವಂತಹ ಒಂದು ಕೆಲಸವನ್ನು ಮಾಡಲಾಗಿದೆ. ತಿರುಚುವಂತ ಜೊತೆಗೆ ಅವರು ಮಾಡಿಕೊಂಡಿದ್ದಂತಹ ವಿಡಿಯೋ ಏನಿತ್ತು ಆ ವಿಡಿಯೋ ಎಲ್ಲವನ್ನು ಕೂಡ ಎಡಿಟ್ ಮಾಡುವ ಮುಖಾಂತರ ಯೂಟ್ಯೂಬ್ಗಳಿಗೆ ಅಪಪ್ರಚಾರದ ರೀತಿಯಲ್ಲಿ ಅಪ್ಲೋಡ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿದೆ ಅಂತ ಹೇಳಿ ಈಗ ಅವರು ಆರೋಪವನ್ನು ಮಾಡ್ತಾರೆ.